ನಮಸ್ಕಾರ ಸ್ನೇಹಿತರೆ, ಚಿಂತೆ ಎನ್ನುವುದು ಹುಟ್ಟಿನಿಂದ ಬಂದಿರುವುದಿಲ್ಲ ಮತ್ತು ಇನ್ನೊಬ್ಬರನ್ನು ನೋಡಿಯೂ ಕೂಡ ಬಂದಿರುವುದಿಲ್ಲ. ಅದನ್ನು ಒಬ್ಬ ಮನುಷ್ಯ ಬೆಳವಣಿಗೆ ಆದಂತೆ ತಾನಾಗಿಯೇ ಕರೆದುಕೊಳ್ಳುವಂಥದ್ದು. ಅದು ಬರುವುದು ಹೇಗೆಂದರೆ ತನ್ನ ಬುದ್ಧಿಶಕ್ತಿ ಮತ್ತು ಯೋಚನಾ ಶಕ್ತಿಯಿಂದ. ಕೆಟ್ಟ ಕೆಟ್ಟ ಮನಸ್ಥಿತಿಯನ್ನು ಇಟ್ಕೊಂಡಾಗ ಮಾತ್ರ ಬರುತ್ತದೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಮೇಲೆ ಅತಿಯಾದ ಆಸೆ, ಆಕಾಂಕ್ಷೆಗಳು ಮತ್ತು ನಿರೀಕ್ಷೆಗಳನ್ನು ಇಟ್ಕೊಂಡಾಗ ಮಾತ್ರ ಬರುತ್ತದೆ. ತುಂಬ ನಂಬಿದಂತಹ ವ್ಯಕ್ತಿಗಳು ನಮಗೆ ತಿಳಿಯದಂತೆ ನಂಬಿಕೆ ದ್ರೋಹ ಮಾಡಿದಾಗ ಚಿಂತೆ ಹೆಚ್ಚಾಗುತ್ತದೆ. ಜವಾಬ್ದಾರಿ ಹೆಚ್ಚಾದಂತೆ ಚಿಂತೆ ಹೆಚ್ಚಾಗುತ್ತದೆ. ಮಕ್ಕಳು ಒಳ್ಳೆಯ ಬುದ್ಧಿಯನ್ನು ಕಲಿಯದಿದ್ದರೆ ಚಿಂತೆ ಹೆಚ್ಚಾಗುತ್ತದೆ. ಮದುವೆಯಾಗಿ ವರ್ಷಗಳು ಕಳೆದರೂ ಮಕ್ಕಳಾಗದಿದ್ದರೆ ಚಿಂತೆ ಕಾಡುತ್ತದೆ. ಮತ್ತು ಬಾಳಿ ಬದುಕುವ ವಯಸ್ಸಿನಲ್ಲಿಯೇ ಅನಾರೋಗ್ಯಕ್ಕೆ ತುತ್ತಾದರೆ ಚಿಂತೆ ಕಾಡುತ್ತದೆ. ಹೆಚ್ಚು ಓದಿದಾಗ ವಯಸ್ಸು ಇದ್ದಾಗಲೇ ಕೆಲಸ ಸಿಗದಿದ್ದರೆ ಚಿಂತೆ ಕಾಡುತ್ತದೆ. ಟಿವಿ ಮತ್ತು ಮೊಬೈಲ್ನಲ್ಲಿ ಅನವಶ್ಯಕವಾದ ಆರೋಗ್ಯದ ಬಗ್ಗೆ ಕೆಟ್ಟ ಕೆಟ್ಟ ಇನ್ಫಾರ್ಮೇಷನ್ ಕೊಡುವ ಸ್ಟೋರಿಗಳನ್ನು ನೋಡಿದಾಗ ನಮಗೂ ಮುಂದೆ ಹೀಗೆ ಆಗಬಹುದೇನೋ ಎಂಬ ಭಯ ಮತ್ತು ಚಿಂತೆ ಕಾಡುತ್ತದೆ. ಮದುವೆಯಾದ ಹೊಸದರಲ್ಲಿ ಗಂಡ ಹೆಂಡತಿಯ ನಡುವೆ ಅನುಮಾನ ಹೆಚ್ಚಾದಂತೆ ಇಬ್ಬರು ಮುಂದೆ ದೂರವಾಗುತ್ತೇವೆ ಎಂಬ ಚಿಂತೆ ಇಬ್ಬರಲ್ಲೂ ಕಾಡುತ್ತದೆ. ಶತ್ರುಗಳು ಹೆಚ್ಚಾದಂತೆ ನಮಗೆ ಏನಾದರೂ ಮುಂದೆ ತೊಂದರೆ ಮಾಡುತ್ತಾರೆ ಎಂದು ಚಿಂತೆ ಕಾಡುತ್ತದೆ. ಮಕ್ಕಳು ಒಳ್ಳೆಯ ಶಾಲೆಗೆ ಸೇರಿಸಿದರೂ ಓದಲಿಲ್ಲ ಎಂದಾಗ ಹೆಚ್ಚು ಚಿಂತೆ ಕಾಡುತ್ತದೆ. ಸಂಪಾದನೆಗೆ ಮೀರಿ ಅತಿಯಾದ ಆಸೆಗಳನ್ನು ಇಟ್ಕೊಂಡಾಗ ನಾವು ಎಲ್ಲರಂತೆ ಬಾಳಲಿಲ್ವಲ್ಲ ಎಂದು ಚಿಂತೆ ಕಾಡುತ್ತದೆ ಮತ್ತು ಮನಸ್ಸಿನ ಮೇಲೆ ಅತಿಯಾದ ಪರಿಣಾಮ ಬೀಳುತ್ತದೆ. ಆದ್ದರಿಂದ ಚಿಂತೆ ಎನ್ನುವುದು ತಾನಾಗಿಯೇ ಕರೆದುಕೊಳ್ಳುತ್ತೇವೆ ಹೊರತು ತಾನಾಗಿಯೇ ಮನಸ್ಸಿನಲ್ಲಿ ಹುಟ್ಟುವುದಿಲ್ಲ, ಬೇರೆಯವರನ್ನು ನೋಡಿ ಕೂಡ ಹುಟ್ಟುವುದಿಲ್ಲ. ಆದ್ದರಿಂದ ಸ್ನೇಹಿತರೆ, ಚಿಂತೆ ಎನ್ನುವುದನ್ನು ಬಿಟ್ಟು ಬಾಳಬೇಕು. ಮನುಷ್ಯನ ಜೀವ ನೀರಿನ ಮೇಲೆ ಗುಳ್ಳೆಯಂತೆ. ಇಂದು ಬದುಕಿರುವವರು ನಾಳೆ ಬದುಕಿರ್ತೀವೋ ಸಾಯ್ತೀವೋ ಗೊತ್ತಿಲ್ಲ. ಆದರೆ ಸಾಯುವ ಜೀವ ಮತ್ತು ದೇಹಕ್ಕೆ ಅತಿಯಾದ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ಚಿಂತೆ ಮಾಡಿ 100 ದಿನ ಬದುಕುವವರು 3 ದಿನದಲ್ಲಿ ಸಾಯಬೇಡಿ. ಚಿಂತಿಸುತ್ತಾ ಕುಳಿತುಕೊಂಡರೆ ಯಾರು ಕೂಡ ಭವಿಷ್ಯದಲ್ಲಿ ಉದ್ಧಾರವಾಗುವುದಿಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾನಸಿಕ ಚಿಂತೆಯನ್ನು ಬಿಟ್ಟು ಸಾಮಾಜಿಕ ಚಿಂತೆ ಮತ್ತು ಉದ್ಯೋಗದ ಚಿಂತೆಯಲ್ಲಿ ತೊಡಗಿರುತ್ತಾರೆ. ಆದ್ದರಿಂದಲೇ ಆ ವ್ಯಕ್ತಿಗಳು ಈ ಸಮಾಜದಲ್ಲಿ ಗೌರವ ಮತ್ತು ಸನ್ಮಾನವನ್ನು ಮಾಡಿಸಿಕೊಳ್ಳುತ್ತಿರುವುದು. ನಾವು ಯೋಚಿಸುತ್ತಾ ಕುಳಿತುಕೊಂಡು ಅದೇ ಬಟ್ಟೆ, ಉಳಿದಿರೋ ಹಳಸಿದ ಅನ್ನವನ್ನು ತಿನ್ಕೊಂಡು ಬದುಕಬೇಕಾಗುತ್ತದೆ. ಅಂದ ಮೇಲೆ ಉದ್ಧಾರವಾಗುವುದಾದರೂ ಹೇಗೆ ಹೇಳಿ? ಚಿಂತೆ ಬಿಡಿ, ಬದುಕಿನಲ್ಲಿ ಏನೇ ಆದರೂ ಧೈರ್ಯದಿಂದ ಎದುರಿಸಿ.